ಆತ್ಮೀಯ ಕೇಳುಗರಿಗೆ ನಿಮ್ಮ ರಮಾಶ್ರೀ ನಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ನೀವೀಗ ಮಾಂಗಲ್ಯ ಬಂಧನ ಧಾರಾವಾಹಿಯ 40ನೇ ಅಧ್ಯಾಯವನ್ನು ಕೇಳ್ತಾ ಇದ್ದೀರಾ. ಕಥೆ ಪ್ರಾರಂಭ ಮಾಡೋದಕ್ಕೂ ಮೊದಲು ಯಾರ್ಯಾರು ಇನ್ನೂ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಥೆಯನ್ನು ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ. ಈಗ ಕಥೆಯ ಮುಂದಿನ ಭಾಗಕ್ಕೆ ಹೋಗೋಣ. ಅಂದರೆ ಸಿಂಧು ನನ್ನ ಮುಂದೆ ಒಂದು ರೀತಿ ಮತ್ತು ನಾನಿಲ್ಲದೆ ಇರುವಾಗ ಒಂದು ರೀತಿ ಇರ್ತಾಳ? ಯೋಚಿಸಿ ತಲೆ ಕೆಟ್ಟಂತಾಗಿ ಒಂದು ಲೋಟ ಕಾಫಿ ಕುಡಿಯಬೇಕು ಅನಿಸಿ, ಅಮ್ಮ ಒಂದು ಲೋಟ ಕಾಫಿ ಕೊಡಮ್ಮ ಎಂದು ಕೂಗುತ್ತಾ ಅಡಿಗೆ ಮನೆ ಕಡೆ ನಡೆದ. ಅಡಿಗೆ ಮನೆಯಲ್ಲಿ ಒಲೆಯ ಮೇಲಿಟ್ಟ ನೀರು ಕುದಿಯುತ್ತಿತ್ತು. ಅಲ್ಲೇ ಗೋಡೆಗೆ ಒರಗಿ ಕುಳಿತಿದ್ದ ಭಾಮಾ ಅವರ ಕಣ್ಣಿಂದ ಒಂದೇ ಸಮನೆ ನೀರಿಳಿಯುತ್ತಿತ್ತು. ಇದೇನಮ್ಮ ಇದು, ಹೀಗೆ ಕೂತಿದೀಯಾ? ಒಳ್ಳೆ ಆಕಾಶನೇ ತಲೆ ಮೇಲೆ ಬಿದ್ದೋರ ಹಾಗೆ ಎಂದವನ ಕಡೆ ಶೂನ್ಯ ನೋಟ ಹರಿಸಿದರು ಭಾಮ. ಏನಾಯ್ತಮ್ಮ, ಯಾಕೆ ಕೂತಿದೀಯಾ? ಮತ್ತೊಮ್ಮೆ ಕೇಳಿದ ಅನಿಲ. ಏನೂ ಉತ್ತರಿಸದೆ ಕುಳಿತಿದ್ದ ಅಮ್ಮನ ದುಃಖಕ್ಕೆ ಭೂಮಿಯ ನೋವು ಕಾರಣವೆಂದು ಭಾವಿಸಿ, ಅಮ್ಮ ಭೂಮಿ ಬಗ್ಗೆ ಯೋಚನೆ ಮಾಡಬೇಡ, ಅವಳನ್ನು ಒಂದಡ ಸೇರಿಸೋ ಜವಾಬ್ದಾರಿ ನಂದು ಎಂದ ಅನಿಲನನ್ನು ಅಪ್ಪಿ ಅಳತೊಡಗಿದರು ಭಾಮ. ಅನಿಲ, ಅನಿಲ, ಈ ಭೂಮಿನ ಹೇಗಾದರೂ ಮಾಡಿ ಈ ಕೆಟ್ಟ ಜನಗಳಿಂದ ದೂರ ಇಡು. ಈ ಊರಿನ ಸಾವಾಸನೆ ಬೇಡ ನಮಗೆ, ಬೇರೆ ಎಲ್ಲಾದರೂ ದೂರ ಹೋಗ್ಬಿಡೋಣ. ಮಧ್ಯೆ ಮಧ್ಯೆ ಬಿಕ್ಕುತ್ತಲೇ ಹೇಳಿದವರ ಮಾತನ್ನು ಕೇಳಿ ಅವರನ್ನಪ್ಪಿ ತಲೆ ನೇವರಿಸುತ್ತಾ ಸಮಾಧಾನ ಮಾಡಿದ ಅನಿಲ. ಏನಾಯ್ತಮ್ಮ, ಯಾರು ಏನು ಹೇಳಿದ್ರೀಗ? ಇದ್ದಕ್ಕಿದ್ದ ಹಾಗೆ ಹೀಗ್ಯಾಕೆ ಹೇಳ್ತಾ ಇದೀಯಾ? ಇಲ್ಲಿ ಜನ ಅವ್ರ ಮಾತಿಂದನೇ ಅವಳನ್ನ ಜೀವಂತ ಸಮಾಧಿ ಮಾಡಿಬಿಡ್ತಾರೆ ಕಣೋ. ಇಷ್ಟು ದಿನ ನಾವೆಲ್ಲ ನಮ್ಮೂರು, ನಮ್ಮ ಜನ, ನಮ್ಮ ಬಂಧು ಬಳಗ ಅಂತ ಬಾಳಿದ ಸಾಕು. ಇನ್ಮೇಲೆ ಏನಿದ್ರೂ ನಮ್ಮದಷ್ಟನ್ನು ನಾವು ನೋಡ್ಕೊಳ್ಳೋಣ ಎಂದರು ಭಾಮ ಅಳುತ್ತಲೇ. ಊರಿನಲ್ಲಿ ಯಾರಿಗೇ ತೊಂದರೆಯಾದರೂ ಅಲ್ಲಿ ಹಾಜರಿರುತ್ತಾ ಎಲ್ಲರ ಕಷ್ಟ ಸುಖದಲ್ಲಿ ಒಂದಾಗಿರುತ್ತಿದ್ದ ತನ್ನ ತಾಯಿಯ ಬಾಯಲ್ಲಿ ಈ ಮಾತು ಕೇಳಿ ಅನಿಲ್ನಿಗೆ ಬಹಳವೇ ಅಚ್ಚರಿಯಾಗಿತ್ತು. ಈಗ ಕಾರಣ ಕೇಳುತ್ತಾ ಕೂರುವುದಕ್ಕಿಂತ ಅವರನ್ನು ಸಮಾಧಾನ ಮಾಡುವುದೇ ಮುಖ್ಯ ಅನಿಸಿ, ಆಯ್ತಮ್ಮ ಹಾಗೆ ಮಾಡೋಣ, ನಿನಗೆ ಅಳ್ಬೇಡ, ಸಮಾಧಾನ ಮಾಡ್ಕೊ ಎಂದ. ಇದೇ ಮಾತು ತಾನೇ? ಆಮೇಲೆ ಅಜ್ಜ ಹೇಳಿದ್ರು ಅಪ್ಪ ಹೇಳಿದ್ರು ಅಂತ ಮಾತು ಬದಲಾಯಿಸಬೇಡ ಮತ್ತೆ ಕೇಳಿದರು ಭಾಮ. ಭೂಮಿ ಜವಾಬ್ದಾರಿ ನಂದು ಅನ್ನಲ್ಲ, ಅವಳ ಜೀವನ ಬಂಗಾರ ಆಗೋ ಹಾಗೆ ನಾನು ಮಾಡ್ತೀನಿ, ಮೊದಲು ನೀನು ಅಳೋದು ನಿಲ್ಲಿಸು ಎನ್ನುತ್ತಾ ಸಮಾಧಾನ ಮಾಡಿದರೂ ಇಂದಿನ ತನ್ನ ಅಮ್ಮನ ನೋವಿಗೆ ದೊಡ್ಡಮ್ಮ ಶಾಂತಾರೇ ಕಾರಣ ಇರಬಹುದು ಎಂದು ಅಂದಾಜಿಸಿದ್ದ. ನೀವು ಹೇಳಿದ್ದೆಲ್ಲ ಸರಿನೇ ಅಪ್ಪಾಜಿ. ಅಜಯ್ನಿಂದಾಗಿ ನೀವು ಹುಷಾರಾಗ್ತಾ ಇದ್ದೀರಾ, ಚಾರು ನಿಮ್ಮನ್ನು ತನ್ನ ಮಗು ನೋಡ್ಕೊಂಡು ಹಾಗೆ ನೋಡ್ಕೋತಾ ಇದ್ದಾಳೆ, ಎಲ್ಲ ಸರಿ. ಆದರೆ ಅಮ್ಮನ ಕತೆ ಏನು? ಅಮ್ಮ ಏನೇ ಅನ್ಯಾಯ ಮಾಡಿದರೂ ಅವ್ರು ನನಗೆ ಅಮ್ಮನೇ ತಾನೇ?
ಪ್ರಿನ್ಸ್ ಹೇಳ್ದ ಹಾಗೇನೆ ಅಜಯ್ಗೆ ಅಮ್ಮನ ಮೇಲೆ ದ್ವೇಷ ಇದೆ. ಅದಕ್ಕೆ ಅವನು ಅಮ್ಮನ್ನ ಗುಣ ಆಗೋಕೆ ಬಿಡಲ್ಲ. ಅವಳು ಸಾಯೋಕ್ಕೂ ಆಗದೆ ಬದುಕೋಕ್ಕೂ ಆಗದೆ ಒದ್ದಾಡೋದನ್ನು ನಾನು ಸಹಿಸ್ಲಾರೆ. ಹೇಗಾದರೂ ಸರಿ ಅಮ್ಮನ್ನ ಅಜಯ್ ಸೇರಿಸಿರೋ ಆಸ್ಪತ್ರೆಯಿಂದ ಕರ್ಕೊಂಡು ಬರ್ತೀನಿ, ಬೇರೆ ಕಡೆ ಟ್ರೀಟ್ಮೆಂಟ್ ಕೊಡಿಸ್ತೀನಿ, ಪ್ರಿನ್ಸ್ ಹತ್ರ ಕೂಡ ಸಹಾಯ ಕೇಳಲ್ಲ ಎಂದು ಕೋದಂಡರಾಮನ ಫೋಟೋದ ಮುಂದೆ ನಿಂತು ಒಬ್ಬಳೇ ಮಾತನಾಡಿಕೊಳ್ಳುತ್ತಿದ್ದುದನ್ನು ಅಕಸ್ಮಾತಾಗಿ ಅಲ್ಲಿಗೆ ಬಂದ ಚಾರು ಕೇಳಿಸಿಕೊಂಡು ಬಿಟ್ಟಳು. ಅಂಜುವಿನ ಮಾತು ಕೇಳಿ ಅವಳೇನೋ ದೊಡ್ಡ ಕೆಲಸಕ್ಕೆ ಕೈ ಹಾಕೋಳು ಎಂದು ಅಂದಾಜಿಸಿ ಚಿಂತೆಗೆ ಬಿದ್ದಳು ಚಾರು. ಹೇಳಿ ಜನಮ್ಮ, ಅವರೆಲ್ಲ ಇಲ್ಲೇ ಇರೋ ಯೋಚನೆ ಮಾಡಿದ್ರೆ? ಮತ್ತೆ ಕೇಳಿದ ಅಭಿ. ಜಾನಮ್ಮ ದೀನರಾಗಿ ಕಣ್ಣು ತುಂಬಿಕೊಂಡು ಅಭಿಯ ಕಡೆ ನೋಡಿದರು. ತನ್ನ ಪ್ರೀತಿಯ ಜಾನಮ್ಮನನ್ನು ಆ ಅಸಹಾಯಕ ಸ್ಥಿತಿಯಲ್ಲಿ ಕಂಡ ಅಭಿಯ ಮನಸ್ಸು ಒದ್ದಾಡಿತು. ಅಮ್ಮ ಎನ್ನುತ್ತಾ ಜಾನಮ್ಮನ ಬಳಿ ಧಾವಿಸಿದ. ಕುರ್ಚಿಯ ಮೇಲೆ ಕುಳಿತಿದ್ದ ಅವರ ತೊಡೆಯ ಮೇಲೆ ತನ್ನ ತಲೆಯನ್ನಿಟ್ಟು, ಸಾರಿ ಜನಮ್ಮ, ನಿಮ್ಮ ಮನಸ್ಸು ನೋಯಿಸ್ಬೇಕು ಅಂತ ಈ ಮಾತು ಕೇಳಲಿಲ್ಲ. ಆದರೆ ಮುಂದೆ ಬರಬಹುದಾಗಿರೋ ಸಂದರ್ಭನ ನಿಮಗೆ ಅರ್ಥ ಮಾಡಿಸೋಕೆ ಅಂತ ಕೇಳಿದೆ ಎಂದ ಕಣ್ಣೀರು ಹಾಕುತ್ತಾ. ನೀನು ಕೇಳಿದ್ರಲ್ಲಿ ತಪ್ಪೇನೂ ಇಲ್ಲ ಅಭಿ. ಅವರೆಲ್ಲ ಇಲ್ಲಿಗೆ ಬಂದರೆ ನಾನು ಎಲ್ಲಿಗೆ ಹೋಗಲಿ ಅಭಿ? ಕಾರ್ಗತ್ತಲ ರಾತ್ರಿಯಲ್ಲಿ ಕಣ್ಣು ಕಟ್ಟಿ ಕಾಡಿನಲ್ಲಿ ಬಿಟ್ಟ ಮಗುವಿನಂತಾಗಿತ್ತು ಅವರ ಸ್ಥಿತಿ. ಮೊದಲೇ ತವ್ರ ಮನೆ ಇಲ್ಲದೆ ಇರೋ ಹೆಣ್ಣು ನಾನು. ಇಲ್ಲಿ ಗಂಡ ಇಲ್ಲದೆ ಹೋದರೂ ಅವ್ರ ಹೆಸರಿನ ಕುಂಕುಮ ಹಚ್ಕೊಂಡು ಅವ್ರ ಮನೇಲಾದರೂ ಇದ್ದೀನಿ. ಆದರೆ ಆ ಜಾಗಕ್ಕೆ ಹಕ್ಕಿರೋ ಅವ್ರ ಪತ್ನಿ, ಅವ್ರ ಮಕ್ಕಳ ತಾಯಿ ಇಲ್ಲಿಗೆ ಬಂದರೆ ನಾನೆಲ್ಲಿ ಹೋಗಲಿ ಅಭಿ ಎನ್ನುತ್ತಾ ಬಿಕ್ಕಿ ಬಿಕ್ಕಿ ಅಳಲು ಪ್ರಾರಂಭಿಸಿದರು. ಅಭಿಯ ಉದ್ದೇಶ ಖಂಡಿತ ಅವರಿಗೆ ನೋವು ಮಾಡುವುದಾಗಿರಲಿಲ್ಲ. ಅವನ ಮಾತು ಅವರಿಗೆ ಇಷ್ಟು ದೊಡ್ಡ ಪ್ರಶ್ನೆ ಹುಟ್ಟು ಹಾಕಬಹುದು ಎಂಬ ಅಂದಾಜು ಕೂಡ ಅವನಿಗಿರಲಿಲ್ಲ. ಅಮ್ಮ, ನನ್ನ ಕ್ಷಮಿಸ್ಬಿಡಮ್ಮ, ನನ್ನ ಮಾತಿನ ಅರ್ಥ ಅದಲ್ಲಮ್ಮ. ನೀವು ಯಾಕೆ ಎಲ್ಲಿಗಾದರೂ ಹೋಗಬೇಕು? ಇದು ನಿಮ್ಮ ಮನೆ, ನೀವು ಹಕ್ಕಿಂದ ಇರೋರು, ಇಲ್ಲೇ ಇರಬೇಕು ನೀವು. ಯಾರೇ ಬಂದರೂ ಯಾರೇ ಹೋದರೂ ನಿಮ್ಮ ಇಲ್ಲೇ ಇರಬೇಕು. ಇದು ನಿಮ್ಮ ಮನೆ ಅಲ್ಲ ಅನ್ನೋ ಹಕ್ಕು ಯಾರಿಗೂ ಇಲ್ಲ ಎಂದ ತಾನೂ ಕೂಡ ಅಳುತ್ತಾ. ಜಾನಕಿಯ ಮುಂದೆ ಅವಳ ಅಸ್ತಿತ್ವದ ಪ್ರಶ್ನೆ ಭೂತಾಕಾರವಾಗಿ ಬೆಳೆದು ನಿಂತಿತ್ತು. ಅದೇ ಹೊತ್ತಿನಲ್ಲಿ ಆಸ್ಪತ್ರೆಯಲ್ಲಿ, ಜಾನು ಜಾನು ಜಾನು, ನನ್ನ ಕಾಡ್ಬೇಡ, ಹೋಗು, ನನ್ನಿಂದ ದೂರ ಹೋಗು ಎನ್ನುತ್ತಾ ಬೆಡ್ ಪಕ್ಕದಲ್ಲಿ ಇದ್ದ ಸಾಮಾನೆಲ್ಲವನ್ನು ತೆಗೆದು ಬಿಸಾಕುತ್ತಿದ್ದಳು ಮುಕ್ತ. ಅನಿಲ್ನ ಮಾತಿನಿಂದ ಭಾಮ ಸ್ವಲ್ಪ ಸಮಾಧಾನಗೊಂಡರು. ತಮ್ಮ ಸೆರಗಿನಿಂದ ಕಣ್ಣೀರು ಒರೆಸಿಕೊಳ್ಳುತ್ತಾ, ನೀನು ಕಾಫಿ ಕೇಳಿದೆ ಅಲ್ವಾ, ಕೊಡ್ತೀನಿರು ಎಂದರು. ಅಷ್ಟರಲ್ಲೇ ಅನಿಲನ ಅಜ್ಜನ ರೂಮಿನಿಂದ ಜೋರು ಜೋರಾದ ಮಾತು ಕೇಳಿ ಬರತೊಡಗಿತ್ತು. ಏನಮ್ಮ ಇದು, ಅಜ್ಜನ ರೂಮಲ್ಲಿ ಯಾರಿದ್ದಾರೆ? ಅಜ್ಜ ಯಾಕಿಷ್ಟು ಕೂಗಾಡ್ತಾ ಇದ್ದಾರೆ ಎಂದು ಕೇಳಿದ. ನಿನ್ನ ದೊಡ್ಡಪ್ಪ ಬಂದಿದ್ದಾರೆ, ಏನೋ ವ್ಯವಹಾರದ ವಿಷಯಕ್ಕೆ ನಿನ್ನ ಅಜ್ಜ ಅವ್ರ ಮೇಲೆ ಕೂಗಾಡ್ತಾ ಇದ್ದಾರೆ ಎಂದರು ಭಾಮ ಕಾಫಿ ಬೆರೆಸುತ್ತಾ.
ಅಜ್ಜಂಗೆ ಯಾಕೆ ಇಲ್ಲದ ಉಪದ್ಯಾಪ? ದೊಡ್ಡಪ್ಪ ಅಪ್ಪ ಎಲ್ಲ ವ್ಯವಹಾರಗಳನ್ನು ಸರಿಯಾಗಿ ನೋಡ್ಕೊಂಡು ಹೋಗ್ತಾ ಇದ್ದಾರೆ ತಾನೇ, ಮತ್ತೆ ಯಾಕೆ ಎಲ್ಲ ವ್ಯವಹಾರಕ್ಕೂ ತಲೆ ಹಾಕ್ತಾರೆ ಈ ಅಜ್ಜ ಎಂದು ಸಿಡಿಮಿಡಿಗುಟ್ಟಿದ. ಹಿರಿತಲೆ ಅಂತ ಎಲ್ಲ ಗೌರವ ಕೊಡ್ತಾರಲ್ಲ ಅದಕ್ಕೆ ಎಂದರು ಭಾಮ. ಅನಿಲ ಅಚ್ಚರಿಯಿಂದ ಅವರ ಕಡೆ ನೋಡಿದ. ಭಾಮ ದೊಡ್ಡವರ ಬಗ್ಗೆ ಎಂದೂ ಕೂಡ ಹೀಗೆ ಕಹಿಯಾಗಿ ಮಾತನಾಡಿದವರಲ್ಲ. ಅನಿಲ ಅಥವಾ ಭೂಮಿ ಅಜ್ಜನ ಬಗ್ಗೆ ಬೇಸರದಿಂದ ಮಾತನಾಡಿದರೆ ಕಣ್ಣು ದೊಡ್ಡದು ಮಾಡಿ, ನಿಮಗೂ ನಮಗೂ ಆ ವಯಸ್ಸು ಮುಂದೆ ಬರುತ್ತೆ ಮಕ್ಕಳ, ಅವರಿಂದ ನೀವೇ ಹೊರತು ನಿಮ್ಮಿಂದ ಅವರಲ್ಲ ಎಂದು ಬುದ್ಧಿ ಹೇಳುತ್ತಿದ್ದರು. ಆದರೆ ಇಂದು ಅವರ ಬಗ್ಗೆ ಬೇಸರದಲ್ಲಿ ಮಾತಾಡಿದ್ದು ಸ್ವಲ್ಪ ಸೋಜಿಗ ಉಂಟು ಮಾಡಿತ್ತು. ಇದೇನಮ್ಮ ನೀನು ಹೀಗೆ ಹೇಳ್ತಿದೀಯಾ? ಅಚ್ಚರಿಯಿಂದ ಕೇಳಿದ ಅನಿಲ. ಹೌದು ಕಣೋ, ನಿಮ್ಮ ಅಜ್ಜಂಗೆ ಎಲ್ಲ ವಿಷಯದಲ್ಲೂ ತಮ್ಮ ಹಿರೇತನ ತೋರಿಸೋ ಚಪಲ. ಇಷ್ಟು ದಿನ ಭೂಮಿ ವಿಷಯಕ್ಕಾಯಿತು, ಈಗ ನಿನ್ನ ವಿಷಯ ತೆಗೆದಿದ್ದಾರೆ ಎಂದರು ಅಸಮಾಧಾನದ ದನಿಯಲ್ಲಿ. ನನ್ನ ವಿಷಯ? ನಂದೇನು ವಿಷಯ? ಅನಿಲ ಕೇಳಿದ. ನಿನ್ನ ಮದುವೆ ವಿಷಯ. ನಿನಗೆ ಹೆಣ್ಣು ನೋಡು ಅಂತ ಹೇಳ್ತಾ ಇದ್ರು ಇವತ್ತು ನಿನ್ನ ಅಪ್ಪನ ಹತ್ರ. ನನಗೆ ಹೆಣ್ಣು ನೋಡೋದಾ? ಅಜ್ಜನಿಗೆ ಅರಳು ಮರಳ? ನಗುತ್ತಾ ಕೇಳಿದ ಅನಿಲ. ಅರಳು ಇಲ್ಲ ಮರಳು ಇಲ್ಲ, ಸಿಂಧು ಬ್ಯಾಡವಂತೆ, ಬೇರೆ ಹುಡುಗಿನ ನೋಡಿ. ಆ ಮಂತನ್ನಿಂದ ಒಂದು ಹೆಣ್ಣು ತಂದು ಅನುಭವಿಸ್ತಾ ಇರೋದು ಸಾಕು, ಇನ್ನೊಂದು ಹೆಣ್ಣು ಅದೇ ಮನೆಯಿಂದ ಬೇಡ ಅಂತ ಕೂತ್ಬಿಟ್ಟಿದ್ದಾರೆ. ಅನಿಲ ಅವರ ಮಾತು ಕೇಳಿ ಗಂಭೀರನಾಗಿ ಕುಳಿತ. ಇಷ್ಟು ದಿನ ಇಲ್ಲದ್ದು ಈಗ ಯಾಕೆ ಆ ಮಾತು? ಗಂಭೀರನಾಗಿಯೇ ಕೇಳಿದ. ಅದೇ ನನಗೂ ಗೊತ್ತಾಗ್ತಾ ಇಲ್ಲ. ಇಷ್ಟು ದಿನ ಆ ಹುಡುಗಿ ಬಗ್ಗೆ ಒಂದು ಮಾತು ತಪ್ಪಾಗಾಡಿಲ್ಲ, ಈಗ ಮಾತ್ರ ಸಿಂಧು ಬೇಡವೇ ಬೇಡ ಅಂತ ಕೂತಿದ್ದಾರೆ ಎನ್ನುತ್ತಾ ಇರುವಷ್ಟರಲ್ಲಿಯೇ ಅಜ್ಜಯ್ಯ ರೂಮಿನಿಂದ ಭೂಮಿ ಭೂಮಿ ಎಂದು ಕೂಗುವುದು ಕೇಳಿಸಿತು. ಅಯ್ಯೋ, ಅಜ್ಜಯ್ಯ ಭೂಮಿನ ಕರಿತಾ ಇದ್ದಾರೆ, ಮತ್ತವಳಿಗೆ ಏನಾದರೂ ಅಂದು ಆಡಿ ನೋಯಿಸ್ಬಿಡ್ತಾರೆ ಆ ಮಗುನ. ದೇವರೇ, ಮೊದಲೇ ಅವಳ ಮನಸ್ಸು ಸರಿ ಇಲ್ಲ ಎಂದುಕೊಂಡವರೇ ಅನಿಲ ಹಾಗೂ ಭಾಮ ಇಬ್ಬರೂ ದಡಬಡಿಸಿ ಅಜ್ಜನ ರೂಮಿಗೆ ನಡೆದರು. ನಂಗೊಂದು ಯೋಚನೆ ಬರ್ತಾ ಇದೆ ಅಜಯ್. ಕಾಫಿ ಕುಡಿಯುತ್ತಿದ್ದವನ ಎದುರು ಕುಳಿತು ತನ್ನ ಮನದ ಆಲೋಚನೆ ತಿಳಿಸುವ ಪ್ರಯತ್ನ ಮಾಡುತ್ತಿದ್ದಳು ಚಾರು. ಏನದು, ಏನು ಯೋಚನೆ? ಗಂಭೀರನಾಗಿ ಕೇಳಿದ ಅಜಯ್. ಮತ್ತೆ ನಾವು ಅಂಜುನ ಅಭಿ ಹತ್ರ ಕಳಿಸಿದ್ರೆ ಹೇಗೆ? ಅವಳು ಹೇಗಿದ್ರೂ ಅಭಿನ ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದಾಳೆ, ಒಂದು ಸ್ವಲ್ಪ ದಿನ ಅಭಿ ಹತ್ರ ಇದ್ದರೆ ಅವಳು ಎಂದಳು. ಯಾಕೆ ಅಂಜುನ ನಾನು ನೋಡ್ಕೊಳಕ್ಕಾಗ್ತಾ ಇಲ್ಲ ಅಂತ ನಿನ್ನ ಅಭಿಪ್ರಾಯ? ಸಿಟ್ಟಲ್ಲಿ ಕೇಳಿದ ಅಜಯ್. ಹಾಗಲ್ಲ, ಒಂದು ಸ್ವಲ್ಪ ದಿನ ಮುಕ್ತ ಅತ್ತೆ ಗುಣ ಆಗೋವರೆಗೂ ಎಂದವಳ ಮಾತನ್ನು ಕತ್ತರಿಸಿ, ಗುರ್ತು ಪರಿಚಯ ಇಲ್ದವ್ರ ಮನೆಯಲ್ಲಿ ನನ್ನ ತಮ್ಮನ ಬಿಟ್ಟಿರೋದೇ ನಂಗೆ ಇಷ್ಟ ಇಲ್ಲ, ಅಂಥದ್ರಲ್ಲಿ ತಂಗಿನೂ ಕಳಿಸೋಂತಿದ್ಯಾ ಎಂದು ಅಬ್ಬರಿಸಿದ ಅಜಯ್. ಅಷ್ಟರಲ್ಲೇ ಅವನ ಫೋನ್ ರಿಂಗಾಯಿತು. ಅತ್ತಲಿಂದ ಬಂದ ಸುದ್ದಿ ಕೇಳಿ ಅಜಯ್ನ ಫೋನ್ ನೆಲಕ್ಕೆ ಬಿದ್ದಿತು. ಅಜಯ್ ಫೋನಿಗೆ ಬಂದ ಕರೆ ಯಾರದಿರಬಹುದು? ಸುದ್ದಿ ಏನಿರಬಹುದು? ತಿಳಿಯೋಣ ಮುಂದಿನ ಸಂಚಿಕೆಯಲ್ಲಿ. ಇಲ್ಲಿಗೆ ಇಂದಿನ ಸಂಚಿಕೆ ಮುಗಿಯಿತು. ಮುಂದಿನ ಕಥೆ ಮುಂದಿನ ಸಂಚಿಕೆಯಲ್ಲಿ. ಕಥೆ ಇಷ್ಟವಾಗಿದ್ದರೆ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, ಕಥೆಯನ್ನು ಲೈಕ್ ಮಾಡಿ, ಕಮೆಂಟ್ ಸೆಕ್ಷನಲ್ಲಿ ನಿಮ್ಮ ಅಭಿಪ್ರಾಯ ತಿಳಿಸಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.